ಜಯ ಶ್ರೀಕೃಷ್ಣ. ಶ್ರೀ ಗುರುಭ್ಯೋ ನಮಃ. ಲಲಿತಾ ಪರಮೇಶ್ವರಿ ಶ್ರೀಮಾತೆಯ ಆವಿರ್ಭಾವದ ಚರಿತ್ರೆಯನ್ನು ನಾವೀಗ ತಿಳ್ಕೊಳ್ತಾ ಇದ್ದೀವಿ. ನಾಲ್ಕನೇ ಭಾಗ ಇದು. ನಮ್ಮ ಮುಖ್ಯ ಖಳನಾಯಕನಾಗಿರ್ತಕ್ಕಂತಹ ಬಂಡಾಸುರನ ಅವತಾರ ಆಯಿತು. ಬಂಡ ಬಂಡ ಬಂಡಾಸುರ. ಈ ಬಂಡಾಸುರನಿಗೆ ಮತ್ತೆ ಅವರ ಅಸುರಗುರು ಶುಕ್ರಾಚಾರ್ಯರ ಉಪದೇಶ ಆಯಿತು. ಆತನು ಮತ್ತೆ ಏನು ಮಾಡ್ದ? ತಪಸ್ ಮಾಡ್ದ. ಈ ರಾಕ್ಷಸರೆಲ್ಲ ಮಾಡೋದೇ ಹೀಗೆ. ಅದರಿಂದ ನಮಗೆ ಅತ್ಯುದ್ಭುತವಾದಂತಹ ಅವತಾರಗಳಾಗತ್ತೆ. ನೋಡಿ, ದೇವತೆಗಳ ಅತ್ಯುತ್ತಮವಾದಂತಹ ಅತ್ಯದ್ಭುತವಾದಂತಹ ಅವತಾರಗಳಾಗಬೇಕು ಅಂತಂದರೆ ಅದಕ್ಕೆ ಶುಕ್ರಾಚಾರ್ಯರು ಮುಖ್ಯ ಕಾರಣ ಆಗಿಬಿಡ್ತಾರೆ. ಶುಕ್ರಾಚಾರ್ಯರ ಶಿಷ್ಯರು ಇವರೆಲ್ಲ. ಆಯಿತು, ಈಗ ಬಂಡಾಸುರ ತಪಸ್ಸು ಮಾಡ್ದ, ಮತ್ತು ಬ್ರಹ್ಮದೇವರನ್ನೇ ಕರೆದ. ಹ್ಞೂ, ಏನಯ್ಯ ನಿಂದು, ಏನಪ್ಪ ಬೇಕು, what do you want? Again same thing, ಮತ್ತದೇ ಕತೆ, ಸಾವು ಬೇಡ, ಮತ್ತೆ ಕಂಡೀಷನಲ್. ಯಾವುದಾದ್ರೂ ಒಂದು ಕಂಡೀಷನ್ ಹಾಕು, ಇಂಥದ್ರಿಂದ ಸಾವು ಬರಬೇಕು ಅಥವಾ ಇಂಥದ್ರಿಂದ ಸಾವು ಬರಬಾರ್ದು, ಅಷ್ಟೇ ಆಗಲಿ ಸಾವೇ ಬರಬಾರ್ದು ಅನ್ನೋಂಥದ್ದು ಸಾಧ್ಯವಿಲ್ಲ. ಸರಿ ಸ್ವಾಮಿ, ಹಾಗಿದ್ರೆ ಒಂದು ಕಂಡೀಷನ್, ಈ ಸೃಷ್ಟಿಯಲ್ಲಿರ್ತಕ್ಕಂತಹ ಯಾವುದೇ ಜೀವಿಗಳಿಂದ ನನಗೆ ಸಾವು ಬರಬಾರ್ದು. ಆಗೋಯ್ತಾ? ಈ ಪ್ರಪಂಚದಲ್ಲಿ ಎಲ್ಲ ಲೋಕಗಳು, ಸಕಲ ಲೋಕಗಳಲ್ಲಿರ್ತಕ್ಕಂತಹ ಜೀವಿಗಳಿಂದ, ಈಗಿರತಕ್ಕಂತಹ ಜೀವಿಗಳಿಂದ ನನಗೆ ಸಾವು ಬರಬಾರ್ದು. ಕಂಡೀಷನಲ್ ತಥಾಸ್ತು, ಅಷ್ಟೆ.
ಭಂಡ, ಮೊದಲೇ ಭಂಡ, ಇವನೇನು ಮಾಡ್ದ? ದರ್ಪ ದಬ್ಬಾಳಿಕೆಗಳನ್ನು ಶುರು ಮಾಡಿಬಿಟ್ಟ. ದೇವಾದಿ ದೇವತೆಗಳನ್ನೆಲ್ಲ ಗೆದ್ದುಬಿಟ್ಟ, ಮೂರು ಲೋಕಗಳು ಅಧಿಪತಿನೂ ಆಗ್ಬಿಟ್ಟ. ಆಗ ಶುಕ್ರಾಚಾರ್ಯರು ಹೇಳಿದ್ರು, ಅಯ್ಯ ಭಂಡ, ಒಂದು ಜ್ಞಾಪಕ ಇಟ್ಕೊ, ಈ ಸೃಷ್ಟಿಯಲ್ಲಿರ್ತಕ್ಕಂಥದ್ದರಿಂದ ನಿನಗೆ ಪ್ರಾಣಾಪಾಯ ಇಲ್ಲ, ಆದರೆ ಮುಂದೆ ಏನೋ ಸೃಷ್ಟಿಗಳಾಗಬಹುದಲ್ವಾ, ಅದ್ರ ಬಗ್ಗೆ ಯೋಚನೆ ಮಾಡು ಅಂತ ಹೇಳಿದ್ರು. ಆವಾಗ ಇವನು ತನ್ನ ತಮ್ಮಂದ್ರನ್ನ ಕರೆದ. ಯಾರು? ವಿಶುಕ್ರ ಮತ್ತು ವಿಷಂಗ. ಅವ್ರಿಗೆ ಹೇಳ್ದ, ನೋಡು, ನಿಮ್ಮ ರಾಕ್ಷಸ ಮಾಯೆಯಿಂದ ಗಂಡಸರಲ್ಲಿ, ಗಂಡು ಪ್ರಾಣಿಗಳಲ್ಲಿ ಯಾವುದೇ ಇದರಲ್ಲಿ ವೀರ್ಯವಿರುತ್ತೆ ಅದನ್ನ ಒಣಗಿಸ್ಬಿಡಿ. ಹಾಗೂ ಹೆಂಗಸರಲ್ಲಿ ಹೆಣ್ಣುತನ ಇರತಕ್ಕಂತಹ ಯಾವುದೇ ಜೀವಿಯಲ್ಲಿ ಗಂಡಿನ ಬಗ್ಗೆ ಆಕರ್ಷಣೆ ಇಲ್ದಂಗೆ ಮಾಡಿಬಿಡಿ. ನಮ್ಮ ಮನ್ಮಥ ಏನೋ ಅನಂಗ ಆಗ್ಬಿಟ್ಟ, ಅಂಗ ಇಲ್ದವನು. ಆದರೆ ಇವನು ವಿಷಂಗ, ಅಂದರೆ ಕೆಟ್ಟ ದೇಹ ಇರತಕ್ಕಂಥವನು, ಮಾಯಾವಿ. ಇವನು ಎಲ್ಲರಲ್ಲೂ ಇರತಕ್ಕಂತಹ ಆಸೆಗಳಂತ ನಿಲ್ಲಿಸ್ಬಿಟ್ಟ. ಅವನು ವಿಶುಕ್ರ, ಎಲ್ಲೆಲ್ಲಿ ಶುಕ್ಲವಿರುತ್ತೆ, ವೀರ್ಯವಿರುತ್ತೆ ಅದನ್ನೆಲ್ಲನೂ ಒಣಗಿಸ್ಬಿಟ್ಟ. ಪರಿಣಾಮ ಏನಾಯಿತು? ಸೃಷ್ಟಿ ನಿಂತೋಯ್ತು, ಸೃಷ್ಟಿ ಕಾರ್ಯ ಇಲ್ಲ. ಸೃಷ್ಟಿ ಮುಂದೆ ಬಂದರೆ ತಾನೇ ಇವನಿಗೆ ಅಪಾಯ. ಸೃಷ್ಟಿನೇ ಇಲ್ಲ. ಮುಂದೆ ಸೃಷ್ಟಿ ಇಲ್ಲ ಅಂದರೆ ಇವನು ಅಮರ, ಸಾವಿಲ್ಲ. ನೋಡಿ ಹೇಗಿದೆ.
ಈಗಿನ ಕಾಲದಲ್ಲೂ ನೀವು ಕೆಲವು ವಾಟ್ಸಪ್ಗಳಲ್ಲಿ ಇದರಲ್ಲಿ ನೋಡಿರಬಹುದು, ಯಾವುದೋ ಒಂದು ಧರ್ಮದವರು ಮತ್ತೊಂದು ಧರ್ಮದವರ ಜನ ಅಭಿವೃದ್ಧಿ ಆಗದೇ ಇರಲಿ ಅಂತ, ಸಂತಾನವಾಗದೇ ಇರಲಿ ಅಂತ ಅವ್ರು ಮಾಡುವಂತಹ ಜ್ಯೂಸುಗಳಲ್ಲಿ ಏನೋ ಒಂದು ಪುಡಿಯನ್ನು ಬೆರೆಸಿ ಅದನ್ನು ಕೊಡ್ತಾ ಇದ್ದಾರೆ. ಅದನ್ನು ಕುಡ್ದ ಇನ್ನೊಂದು ಜನಾಂಗದ ಜನಕ್ಕೆ ಸರಿಯಾಗಿ ಮಕ್ಕಳಾಗೋದಿಲ್ಲ. ಆದ್ದರಿಂದ ಅವರ ಜನಾಂಗ ಮಾತ್ರ ಬೆಳೆಯುತ್ತೆ, ಮಿಕ್ಕಿದ ಜನಾಂಗ ಕಡಿಮೆ ಆಗುತ್ತೆ. ಅವರ ಜನಸಂಖ್ಯೆ ಕಡಿಮೆ ಆಗಿ ಇವರ ಜನಸಂಖ್ಯೆ ಜಾಸ್ತಿಯಾಗಿ ಇವರಿಗೆ ಈ ದೇಶದ ಮೇಲೆ ಅಧಿಕಾರ ಸಿಗುತ್ತೆ. ಅದು ಈಗ ನಡೀತಾ ಇದೆ ಅಂತ ಕೆಲವು ವಾಟ್ಸಪ್ಗಳಲ್ಲಿ ಇದರಲ್ಲಿ ನೋಡ್ತಾ ಇದ್ದೀವಿ. ಎಷ್ಟು ಸತ್ಯವೋ ಏನೋ ಗೊತ್ತಿಲ್ಲ. ಆದರೆ ಇದನ್ನು ಹಿಂದೆ ಭಂಡಾಸುರ ಅಮಲು ಮಾಡಿಬಿಟ್ಟಿದ್ದ. ನೋಡಿ, ನಮ್ಮ ಪುರಾಣಗಳೇನು ಸುಮ್ಮನೆ ಹೇಳಿಲ್ಲ, ಏನೇನು ನಡೆಯಬಹುದೋ ಅಂತದನ್ನೆಲ್ಲ ಹೇಳ್ತಾ ಇದ್ದಾರೆ. ಹಾಗಾಗಿ ಸೃಷ್ಟಿ ಕಾರ್ಯ ನಿಂತೋಯ್ತು. ಇದನ್ನ ಫಸ್ಟ್ ಗಮನಿಸಿದವರು, ಎಫೆಕ್ಟ್ ಆಗಿರೋರು ಯಾರು? ಸೃಷ್ಟಿಕರ್ತ ಬ್ರಹ್ಮದೇವರು. ಬ್ರಹ್ಮದೇವರು ನೋಡಿದ್ರು, ಎಲ್ಲ ನಿರ್ವೀರ್ಯರಾಗ್ಬಿಟ್ಟಿದ್ದಾರೆ. ದೇವರುಗಳಿಗೆ ಸಂತಾನ ಇಲ್ಲ, ಮನುಷ್ಯರಿಗೆ ಸಂತಾನ ಇಲ್ಲ, ಪ್ರಾಣಿಗಳಿಗೆ ಸಂತಾನ ಇಲ್ಲ, ಗಿಡಗಳ ಮರಗಳಿಗೆ ಸಂತಾನವಿಲ್ಲ, ಎಲ್ಲೂ ಮುಂದಿನ ಸೃಷ್ಟಿ ಇಲ್ಲ. ಸೃಷ್ಟಿ ಸ್ತಂಭಿಸೋಗ್ಬಿಟ್ಟಿದೆ. ಮತ್ತದೇ ಕತೆ, ದೇವತೆಗಳನ್ನೆಲ್ಲ ಕರ್ಕೊಂಡು ವಿಷ್ಣುವಿನ ಹತ್ರ ಹೋದರು. ಮಹಾವಿಷ್ಣು ಕಾಪಾಡಿಸು ಅಂತ. ಸರಿ, ಕೊನೆಗೆ ತ್ರಿಮೂರ್ತಿಗಳ ಅಧ್ಯಕ್ಷತೆಯಲ್ಲಿ ಒಂದು ದೇವಸಭೆ ನಡೀತು. ಏನು ಮಾಡಬೇಕು? ಆಗ ಮಹಾವಿಷ್ಣು ಹೇಳಿದ್ರು, ಈಗ ಇರುವ ಸೃಷ್ಟಿಯಿಂದ ಅವನ ನಾಶ ನಿಗ್ರಹ ಆಗೋದಿಲ್ಲ, ಹಾಗಿದ್ದರೆ ಹೊಸ ಸೃಷ್ಟಿಯಾಗಬೇಕು. ಹೊಸ ಸೃಷ್ಟಿ ಅಂತಂದರೆ ಹೊಸ ಶಕ್ತಿಯಿಂದ ಆಗಬೇಕು. ಕ್ರಿಯೆ ಆಗುವುದು ಯಾವುದರಿಂದ? ಸೃಷ್ಟಿ ಕಾರ್ಯ ಆಗುವುದು ಯಾವುದರಿಂದ? ಸ್ತ್ರೀ ಶಕ್ತಿ. ಆ ಸ್ತ್ರೀ ಶಕ್ತಿಯಿಂದ ಆಗಬೇಕು. ಹಾಗಿದ್ದರೆ ಇವಾಗೇನು ಮಾಡೋಣ?
ಪರಮೇಶ್ವರ ಒಂದು ದೊಡ್ಡ ಯಾಗ ಮಾಡಲಿ, ಅತಿ ದೊಡ್ಡ ಯಜ್ಞಕುಂಡ ಮಾಡಲಿ, ಹಾಗೂ ಪೂರ್ತಿ ಪ್ರಪಂಚವನ್ನು ಏನೇನು ಸೃಷ್ಟಿಯಲ್ಲಿದೆ ಅದೆಲ್ಲವನ್ನೂ ಅದರಲ್ಲಿ ಆಹುತಿ ಕೊಟ್ಬಿಡಲಿ. ಎಲ್ಲವನ್ನೂ ಅಂತಂದರೆ ಬ್ರಹ್ಮ ವಿಷ್ಣು ದೇವೇಂದ್ರ ದೇವತೆಗಳು ಎಲ್ಲ ಆಗಿ ಕೊನೆಗೆ ಕಟ್ಟ ಕಡೆಗೆ ಪರಮಶಿವನೂ ಸಹ ಪರಮೇ ಪರಮೇಶ್ವರನೂ ಸಹ ಆ ಅಗ್ನಿಗುಂಡದಲ್ಲಿ ಆಹುತಿ ಆಗಿಬಿಡಬೇಕು. ಎಲ್ಲ ಚರಾಚರ ವಸ್ತುಗಳನ್ನು ಆಹುತಿ ಆಗಿಬಿಡಬೇಕು ಆ ಯಜ್ಞಕುಂಡದಲ್ಲಿ. ಆಗ ಈ ಎಲ್ಲರ ಶಕ್ತಿಯನ್ನು ತೆಗೆದುಕೊಂಡು ಒಂದು ಮಹಾನ್ ಶಕ್ತಿ ಉದ್ಭವವಾಗತ್ತೆ. ಆದಿಶಕ್ತಿ ಉದ್ಭವವಾಗತ್ತೆ, ಜಗನ್ಮಾತೆ ಉದ್ಭವ ಆಗ್ತಾಳೆ. ಆಗ ಆ ತಾಯಿ ಏನು ಮಾಡ್ತಾಳೆ, ಮತ್ತೆ ಈ ಜಗತ್ತು ಹೇಗಿತ್ತೋ ಹಾಗೆ ಮತ್ತೆ ಬ್ರಹ್ಮ ವಿಷ್ಣು ಮಹೇಶ್ವರ ದೇವೇಂದ್ರ ಇಂದ್ರಾದಿಗಳು ಅಷ್ಟದಿಕ್ಪಾಲಕರು ಎಲ್ಲ ಪ್ರತಿಯೊಂದೂ ಆಕೆ ಆ್ಯಸ್ it is ಹೇಗಿತ್ತೋ ಹಾಗೆ ಸೃಷ್ಟಿ ಮಾಡ್ತಾಳೆ. ಆಗ ನಾವು ಆ ದೇವಿಯ ದಯೆಯಿಂದ ಈ ಬಂಡಾಸುರನನ್ನು ನಿಗ್ರಹಿಸಬಹುದು. ನೋಡಿದ್ರಾ ಯಾರ ಪರಾಶಕ್ತಿ ಜಗನ್ಮಾತೆ ಶ್ರೀಮಾತ್ರೇ ನಮಃ, ಲಲಿತಾ ಪರಮೇಶ್ವರಿ ದೇವಿ. ಈಗ ಪರಮೇಶ್ವರ ಒಂದು ದೊಡ್ಡ ಯಾಗವನ್ನು ಮಾಡಿ ಆ ಹೋಮಕುಂಡದಲ್ಲಿ ಎಲ್ಲರನ್ನೂ ಆಹುತಿ ಕೊಟ್ಬಿಡ್ತಾನೆ. ಬ್ರಹ್ಮ ವಿಷ್ಣುವನ್ನು ಸಹ ಆಹುತಿ ಕೊಟ್ಬಿಟ್ಟು ಕೊನೆಗೆ ತಾನು ಕೂಡ ಆಹುತಿ ಆಗ್ಬಿಡ್ತಾನೆ. ಅಂಥ ಒಂದು ಅಗ್ನಿಕುಂಡದಿಂದ ಅಗ್ನಿಗೆ ಅಗ್ನಿನೇ ಆಹುತಿ ಆಗ್ಬಿಡುತ್ತೆ. ಆಗ ಆವಿರ್ಭವಿಸ್ತಾಳೆ ತಾಯಿ ಜಗನ್ಮಾತೆ ಲಲಿತಾ ಭಟ್ಟಾರಿಕಾ ಜಗನ್ಮಾತೆ. ಅದಕ್ಕೆ ನಾನು ಹೇಳ್ತಾ ಇದ್ದು ಆಕೆ ಜಗನ್ಮಾತೆ, ದೇವತೆಗಳಿಗೂ ಸಹ ಮಾತೆ ಜಗನ್ಮಾತೆ. ಒಂದು ಕೈನಲ್ಲಿ ಪಾಶ, ಒಂದು ಕೈಯಲ್ಲಿ ಅಂಕುಶ, ಒಂದು ಕೈನಲ್ಲಿ ಕಬ್ಬಿನ ಜಲ್ಲೆಯ ಬಿಲ್ಲು ಮತ್ತು ಐದು ಪುಷ್ಪಬಾಣಗಳು.
ಆಕೆ ಯಾರು? ಮಹಾಕಾಮೇಶ್ವರಿ ದೇವಿ. ಲಲಿತೆಗೆ ಇನ್ನೊಂದು ಹೆಸರೇನು? ಮಹಾಕಾಮೇಶ್ವರಿ ದೇವಿ. ಯಾಕೆ? ಇದಕ್ಕೆಲ್ಲ ಮೂಲ ಕಾರಣ ಕಾಮದೇವರು, ಮನ್ಮಥ. ಅವನ ಆಯುಧಗಳನ್ನು ಮತ್ತೆ ತಾಯಿ ಹಿಡ್ಕೊಂಡು ಏನು ಮಾಡಬೇಕು? ಸೃಷ್ಟಿಯನ್ನು ಮುಂದುವರಿಸಬೇಕು. ಸೃಷ್ಟಿಯನ್ನು ಮುಂದುವರಿಸೋಕ್ಕೆ ಏನು ಬೇಕು? ಕಾಮದೇವನ ಶಕ್ತಿ ಬೇಕು. ಮಹಾಕಾಮೇಶ್ವರಿಯಾಗಿ ಬರಬೇಕು ಆಕೆ. ಮುಂದಿನ ಭಾಗದಲ್ಲಿ ತಾಯಿಯಿಂದ ಹೇಗೆ ಹೇಗೆ ಸೃಷ್ಟಿಯಾಯಿತು, ಏನೇನು ಸೃಷ್ಟಿಯಾಯಿತು, ಈ ವಿಷಯಗಳನ್ನೆಲ್ಲ ತಿಳ್ಕೊಳ್ಳೋಣ. ಜಯ ಶ್ರೀ ಕೃಷ್ಣ.